ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನೀವು ನೋಡ್ತಾ ಇದ್ದೀರಾ ಶುಂಠಿ, ಹಸಿ ಶುಂಠಿ. ಈ ಶುಂಠಿ ಹಸಿದಾಗಿ ಒಣದಾಗಿ ಎರಡು ಕಡೆ ಎರಡು ಥರನೂ ಉಪಯೋಗಿಸ್ತಾರೆ. ಈ ಶುಂಠಿಗೆ ಸಂಸ್ಕೃತದಲ್ಲಿ ಹಸಿ ಶುಂಠಿಗೆ ಅದ್ರಕ್, ಶೃಂಗಬೇರ, ಕಟುಭದ್ರ, ಹಿಂದಿಲಿ ಅದ್ರಕ್ ಅಂತಾರೆ, ತಮಿಳಲ್ಲಿ ಶುಕ್ಕ ಅಂತಾರೆ, ತೆಲುಗಲ್ಲಿ ಅಲ್ಲಂ, ಆಮೇಲೆ ಇಂಗ್ಲೀಷಲ್ಲಿ ಜಿಂಜರ್ ರೂಟ್ ನಿಮಗೆ ಗೊತ್ತಿದೆ. ಒಣಶುಂಠಿಗೆ ಸಂಸ್ಕೃತದಲ್ಲಿ ಶುಂಠಿ, ನಾಗರ್, ವಿಶ್ವಭೇಷಜ, ಸೋಂಟ್ ಹಿಂದಿಲಿ, ತಮಿಳಲ್ಲಿ ಇಂಜಿ, ತೆಲುಗಲ್ಲಿ ಶುಂಠಿ. ಹೀಗೆಲ್ಲ ಕರೆಸ್ಕೊಳ್ಳೋಂಥ ಈ ಹಸಿ ಶುಂಠಿ ಹಾಗೆ ಒಣ ಶುಂಠಿ ಕೂಡ ತುಂಬ ತುಂಬ ಜೀರ್ಣಕ್ಕೆ ಉಪಯೋಗ ಆಗೋಂಥ ಒಂದು ಹಸಿ ಶುಂಠಿ ಸ್ನೇಹಿತರೆ. ಶುಂಠಿಯಿಂದ ತೆಗೆದ ಅರ್ಕ ನಾನಾ ವಿಧಗಳಲ್ಲಿ ಉಪಯೋಗಿಸಲಾಗುತ್ತೆ ಸ್ನೇಹಿತರೆ. ಶುಂಠಿಯಲ್ಲಿ ತ್ರಿಕಟುಗಳಲ್ಲಿ ಒಂದು ಅಂತಾರೆ. ಅಂದರೆ ಶುಂಠಿ, ಹಿಪ್ಪಲಿ, ಮೆಣಸು ತ್ರಿಕಟು ಅಂತೀವಿ, ಅದರಲ್ಲಿ ಒಂದಿದು. ಈ ಶುಂಠಿ ಇದೆಯಲ್ಲ, ಹಸಿ ಶುಂಠಿನ ಈ ಥರ ಪೀಸ್ ಪೀಸ್ ಮಾಡಿಕೊಂಡು ಇಟ್ಕೊಂಡು ಈ ಎರಡು ಪೀಸ್ ಜೊತೆಲಿ ನಾವು ಊಟದ ನಂತರ ಹಸಿ ಶುಂಠಿಯನ್ನು ಕಲ್ಲು ಸಕ್ಕರೆಯೊಂದಿಗೆ ಜಗದು ಜಗದು ನುಂಗ್ತಾ ಇದ್ದರೆ ಅಥವಾ ಶುಂಠಿ ಕಷಾಯ ಮಾಡ್ಕೊಂಡು ಕುಟ್ಕೊಂಡು ತಿಂದರೆ ಹೊಟ್ಟೆ ನೋವು, ಆಮೇಲೆ ವಾಕರಿಕೆ, ಅಚರ, ಇದು ಅರುಚಿ ಅಂದರೆ ರುಚಿ ಇಲ್ಲದೆ ಇರುವಂಥದ್ದು, ಜಠರ ದೋಷಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಜಠರಸ ವೃದ್ಧಿಯಾಗಿ ಅಜೀರ್ಣ, ಅರುಚಿ, ಹೊಟ್ಟೆ ನೋವು ಇತ್ಯಾದಿ ಜಠರ ದೋಷಗಳು ನಿವಾರಣೆ ಆಗ್ತವೆ. ಈ ಥರ ಎರಡು ಪೀಸ್ ಮಾಡಿಕೊಂಡು ಒಂದು ಕಲ್ಲು ಸಕ್ಕರೆ ತುಂಡಿಟ್ಕೊಂಡು ಜಗದು ಜಗದು ನುಂಗಬೇಕು ಸ್ನೇಹಿತರೆ. ಬಹಳ ಒಳ್ಳೆಯ ಮನೆಮದ್ದು. ನಾವೀಗ ಈ ಹಸಿ ಶುಂಠಿನ ಪೀಸ್ ಪೀಸ್ ಮಾಡಿದ್ದನ್ನು ನಾವೀಗ ಪೇಸ್ಟ್ ಮಾಡ್ಕೊಂಡು ಬರೋಣ. ಇದನ್ನು ನಾವು ಕಷಾಯ ಮಾಡಲಿಕ್ಕೂ ಉಪಯೋಗಿಸ್ಕೋಬೋದು, ಹಾಗೆ ನಾವು ಅದನ್ನು ಏನೆಲ್ಲ ಉಪಯೋಗಿಸ್ಕೋಬೋದು ಅಂತ ನಾನೀಗ ತೋರಿಸ್ತೀನಿ ಸ್ನೇಹಿತರೆ. ಈಗ ನಾವು ಅದನ್ನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈ ಪೇಸ್ಟಿಂದ ನಾವೀಗ ಸ್ವಲ್ಪ ರಸ ತೆಗೆಯೋಣ. ಆ ರಸದಿಂದ ನಾವು ಎಷ್ಟೆಲ್ಲ 2-3 ಮನೆ ಮದ್ದು ಮಾಡ್ಬೋದು, ತುಂಬ ಮನೆ ಮದ್ದು ಮಾಡ್ಬೋದು. ನಾನು ಈಗ ಒಂದು 2 ಮನೆ ಮದ್ದು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಈಗ ನಾವು ರಸ ತೊಗೊಂಡಿದ್ದೀವಲ್ಲ, ಈ ರಸ ಈ ರಸ ಮಾಡಿರೋದ್ರಿಂದ ಈಗ ರಸನ ಇದಕ್ಕೊಂದು 4 ಚಮಚ ರಸ ತೊಗೊಳ್ಳೋಣ. ಈ 4 ಚಮಚ ರಸಕ್ಕೆ ನೀವು 4 ಚಮಚನಾರು ತೊಗೊಳ್ಬೋದು, 2 ಚಮಚನಾರು, ನಾವು ಯಾವ ಇದ್ರ ಮೇಲೆ ತೊಗೊಳ್ತೀವಿ ಅನ್ನೋದು ಗೊತ್ತಾಗುತ್ತೆ. ಅದನ್ನು ಈ ಒಂದು ರಸಕ್ಕೆ ಆಮೇಲೆ ಜೇನುತುಪ್ಪ ಹಾಗೆ ನಿಂಬೆ ರಸ ಸೇರಿಸಿ ನಾವು ಕುಡಿತಾ ಬಂದರೆ, ಬೇಕಿದ್ದರೆ ನೀವು ಪುದೀನ ಸೊಪ್ಪಿನ ರಸ ಕೂಡ ತೆಗೆದು ಇದಕ್ಕೆ ನೀವು ಸೇರಿಸ್ಬೋದು. ಇದ್ರ ವಾಕರಿಕೆ, ವಾಂತಿ, ಪಿತ್ತ ಪ್ರಕೋಪ, ಪಿತ್ತದಿಂದ ವಾಂತಿ ಬರಂಗಾಗ್ತಾ ಇರುತ್ತೆ, ಅಂಥವೆಲ್ಲ ಬರ್ತಾ ಇರ್ತಾವಲ್ಲ, ಅಂಥದಕ್ಕೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನೋಡಿ, ನಾವು ಈಗ ಒಂದು 2 ಚಮಚ ನಿಂಬೆ ಇದು ಶುಂಠಿ ರಸ ತೊಗೊಂಡಿದ್ದೀನಿ, 1 ಚಮಚ ನಿಂಬೆ ರಸ ಹಾಕ್ತಾಯಿದ್ದೀನಿ.
ಹಾಕಿ ನೀವು ದಿನ ಬೆಳಿಗ್ಗೆ ಹಾಳು ಹೊಟ್ಟೆಯಲ್ಲಿ ಬೆಳಿಗ್ಗೆ ಸಂಜೆ ನೀವು ಎರಡೆರಡು ಹೊತ್ತು ನೀವು ತಗೊಳ್ತಾ ಬಂದ್ರಿ ಅಂದರೆ ಅಜೀರ್ಣ, ವಾಕರಿಕೆ, ವಾಂತಿ, ಪಿತ್ತ ಪ್ರಕೋಪಗಳು ಪೂರ್ಣ ಮೂಲವ್ಯಾಧಿ ಕೂಡ ಹತೋಟಿಗೆ ಬರುತ್ತೆ ಸ್ನೇಹಿತರೆ. ನೋಡಿ, ಇದು ಜೇನುತುಪ್ಪ, ಒಳ್ಳೆ ಜೇನುತುಪ್ಪ ನೋಡಿ ತೆಗೆದಿಟ್ಕೊಂಡಿರ್ಬೇಕು. ಔಷಧಿಗಳು ಮನೆಮದ್ದುಗಳಿಗೆ ಉಪಯೋಗಿಸ್ಕೋಬೇಕಾದ್ರೆ ನೀವು ಹುಡುಕಿ ಒಳ್ಳೆಯದಾದಂಥ ಜೇನುತುಪ್ಪನ ಹುಡುಕಿ ತಂದಿಟ್ಕೊಳ್ಬೇಕಾಗತ್ತೆ. ಸಕ್ಕರೆದು ಬೆಲ್ಲದ್ದು ಪಾಕ ಅಂತ ಹೇಳ್ಬಿಟ್ಟು ಕೆಲವು ಕಡೆ ಇರ್ತವೆ, ಅದನ್ನೆಲ್ಲ ಚೆಕ್ ಮಾಡಿ ನೋಡಿ ತೊಗೊಳ್ಬೇಕಾಗತ್ತೆ. ನೋಡಿ, ಈ ಥರ ರಸ ಮಾಡಿಕೊಂಡು ನೀವು ಬೆಳಗ್ಗೆ ಸಂಜೆ 2 ಹೊತ್ತು ನೀವು ಕುಡಿದ್ರಿ ಅಂದರೆ ಈ ನಾನು ಹಿಂದೆ ಹೇಳಿದ್ದು ಪ್ರಾಬ್ಲಮ್ಗಳೆಲ್ಲ, ದೋಷಗಳೆಲ್ಲ ನಿವಾರಣೆ ಆಗ್ತವೆ. ಹಾಗೆಯೇ ನಾವು ಹಸಿ ಶುಂಠಿ ರಸ 1 ಚಮಚ, ಜೇನುತುಪ್ಪ 1 ಚಮಚ ಬೆರೆಸಿ ದಿನದಲ್ಲಿ 4 ಬಾರಿ ಕುಡಿದ್ರೆ ನೆಗಡಿ, ಶೀತ, ಕೆಮ್ಮುಗಳು ನಿವಾರಣೆ ಕೂಡ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅದು ಕೂಡ ಕೆಮ್ಮು, ಶೀತ, ನೆಗಡಿ ಕೂಡ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಈ ಶುಂಠಿ ರಸ 1 ಚಮಚ, ಇದ್ರ ಜೊತೆಗೆ ಮೆಂತ್ಯ ಸೊಪ್ಪಿನ ರಸ 1 ಚಮಚ ಸೇರಿಸಿ ಸ್ನೇಹಿತರೆ, ಜೇನುತುಪ್ಪ ಸೇರಿಸಿ ಮಿಶ್ರ ಮಾಡಿ ಕುಡಿತಾ ಬಂದರೆ ಬೆವರುಂಟಾಗಿ ಜ್ವರ ಬರುತ್ತಲ್ಲ ಅಂಥದ್ದು ಕೂಡ ವಾಸಿಯಾಗುತ್ತೆ. ಈ ಒಂದು ಶುಂಠಿನ, ಹಸಿ ಶುಂಠಿ ಒಂದು ತುಂಡು ತಗೊಂಡು ಅದಕ್ಕೆ 2 ಲವಂಗ, ಒಂದೆರಡು ಹರಳು ಉಪ್ಪು ಬೆರೆಸಿ ಬಾಯಲ್ಲಿ ಹಾಕ್ಕೊಂಡು ಚಪ್ಪರಿಸ್ತಾ ರಸ ನುಂಗ್ತಾ ಇದ್ದರೆ ಗಂಟ್ಲು ಶ್ವಾಸನಾಳಗಳು ಶುದ್ಧಿಯಾಗಿ ಒಡಕು ದನಿ ಅಂದರೆ ವಾಯ್ಸು ಹೊಡೆದಿರುತ್ತಲ್ಲ, ಸ್ವರಭೇದ ಅಂತೀವಲ್ಲ, ಅದು ಕೂಡ ಗಂಟ್ಲು ಶುದ್ಧಿ ಆಗುತ್ತೆ. ಸ್ವರ ಕೂಡ ಬಿದ್ದೋಗಿರುವಂಥ ಸ್ವರ ಕೂಡ ಬರುತ್ತೆ ಸ್ನೇಹಿತರೆ ಈ ಥರ ತಿಂತಾಯಿದ್ರೆ. ಈ ಪೇಸ್ಟ್ ಮಾಡಿರೋಂಥ ಒಂದು ಶುಂಠಿ ಪೇಸ್ಟನ್ನು ತಗೊಂಡು ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಿಂಡಿ ಮಿಕ್ಸ್ ಮಾಡಿಕೊಂಡು ಇದನ್ನು ನೋವಿರೋ ಜಾಗಕ್ಕೆ ಹಚ್ಚಿದರೆ ಸ್ನೇಹಿತರೆ ನೋವು ಕೂಡ ವಾಸಿಯಾಗುತ್ತೆ. ಹಣೆಗೆ ತಲೆನೋವಿಗೆ ಹಚ್ಚಿದರೂ ವಾಸಿಯಾಗುತ್ತೆ ಸ್ನೇಹಿತರೆ. ನಾವೀಗ ಮಿಕ್ಸಿಗೆ ಹಾಕಿರುವಂಥ ಶುಂಠಿಲಿ ಒಂದು ಕಷಾಯ ಮಾಡೋಣ, ಒಂದು ಜ್ಯೂಸ್ ಮಾಡೋಣ ಸ್ನೇಹಿತರೆ. ಆ ಜ್ಯೂಸನ್ನು ನಾವು ಇಟ್ಕೊಂಡು ಕುಡಿಬೋದು, ಆ ಥರ ಒಂದು ಜ್ಯೂಸ್ ಮಾಡೋಣ. ಈ ಅರ್ಧ ಈ ಒಂದು ಕುಟ್ಟಿರೋಂಥ ಪೇಸ್ಟ್ ಮಾಡಿರೋಂಥ ಇದನ್ನು ಪೇಸ್ಟನ್ನು, ಶುಂಠಿ ಪೇಸ್ಟನ್ನು ಈಗ ಇದಕ್ಕೆ ಬೇಯಿಸ್ಕೊಳ್ಬೇಕಾಗತ್ತೆ ಹಾಕಿ. ಈಗ ಒಂದು ದೊಡ್ಡ ಲೋಟ ನೀರು ಹಾಕಿದ್ದೀನಿ ಒಂದು ಪಾತ್ರೆ ಇಟ್ಟು. ಈ ಪಾತ್ರೆಗೆ ನಾವೀಗ ಪೇಸ್ಟ್ ಮಾಡಿರೋಂಥ ಇದನ್ನೆಲ್ಲ ಇದಕ್ಕೆ ಹಾಕ್ಬಿಡೋಣ. ಈಗ ಸ್ವಲ್ಪ ಇದರಲ್ಲಿ ನಾವೀಗ ರಸ ತೊಗೊಂಡಿದ್ದೀವಲ್ಲ, ರಸ ಒಂದು ತೊಲದಷ್ಟು ಹಸಿ ಶುಂಠಿನ ಜಜ್ಜಿ ಬಿಸಿನೀರಲ್ಲಿ ಹೀಗೆ ಕುದಿಸಿ ಸೋಸ್ಕೊಂಡು ಒಂದು ಚಮಚ ಸಕ್ಕರೆ ಬೆರೆಸಿ ದಿನಕ್ಕೆ 2 ಬಾರಿ ಕುಡಿಯೋದ್ರಿಂದ ಈ ಸ್ತ್ರೀಯರ ದೋಷಗಳ, ಮುಟ್ಟಿನ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇದೇ ಪೇಸ್ಟನ್ನು ಹೀಗೇ ನೀವು ಕುದಿಸ್ಕೊಂಡು ಅದನ್ನು ಸೋಸ್ಕೊಂಡು ಹಾಗೆ ಸಕ್ಕರೆ ಅಥವಾ ಕಲ್ಲು ಸಕ್ಕರೆ ಹಾಕ್ಕೊಂಡು ನೀವು ಕುಡಿಬೋದು. ಇದನ್ನು ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. ಜ್ಯೂಸ್ ಅಂದರೆ ನೋಡಿ ಸ್ನೇಹಿತರೆ, ಇದು ಚೆನ್ನಾಗಿ ಕುದಿಬೇಕು. ಹೆಚ್ಚು ಕಡಿಮೆ ಒಂದು 15 ನಿಮಿಷ ಚೆನ್ನಾಗಿ ಕುದಿಬೇಕು.
ನೀರು ಸ್ವಲ್ಪ ಭಾಗ ಇಂಗಬೇಕು. ಚೆನ್ನಾಗಿ ಈ ಥರ ಕುದಿಬೇಕು. ಚೆನ್ನಾಗಿ ಅದ್ರ ಸಾರ ಎಲ್ಲ ಪೇಸ್ಟ್ ಆಗಿರುತ್ತಲ್ಲ, ಹಾಗಾಗಿ ಬೇಗ ಸಾರ ಎಲ್ಲ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಕುದ್ದು ಕುದ್ದು ಸ್ವಲ್ಪ ನೀರೆಲ್ಲ ಇಂಗೋ ಹಾಗೆ ಚೆನ್ನಾಗಿ ಕುದಿಬೇಕು. ಇದೇ ಥರದ್ದನ್ನು ಸೋಸ್ಕೊಂಡು ನಾವು ಅದಕ್ಕೆ ಕಲ್ಲು ಸಕ್ಕರೆ ಹಾಕಿ ದಿನಕ್ಕೆ 2 ಬಾರಿ ಕುಡಿದ್ರೆ ಮುಟ್ಟಿನ ದೋಷ ಕೂಡ ನಿವಾರಣೆ ಆಗುತ್ತೆ. ಈಗ ಇದನ್ನು ನಾವು ಸೋಸ್ಕೊಳ್ಳೋಣ. ಸೋಸಿ ಮತ್ತೆ ಪುನಃ ಈಗ ನೋಡಿ ಆ ಪೇಸ್ಟ್ ಕೂಡ ಇದು ಈ ತಲೆನೋವಿಗೆ ಬರುತ್ತೆ. ಈ ಪೇಸ್ಟಲ್ಲಿ ಸಾರ ಏನಿರಲ್ಲ, ಆದರೆ ನೋವಿನ ಭಾಗಕ್ಕೆ ಹಚ್ಬೋದು ಇಟ್ಕೊಂಡ್ರೆ, ಆರಿದ್ರೆ. ಇದು ಕೂಡ ವೇಸ್ಟ್ ಮಾಡೋ ಹಾಗಿಲ್ಲ, ಅದನ್ನು ಇಟ್ಕೊಳ್ಬೋದು. ಈಗ ಮತ್ತೆ ಈ ಒಂದು ಸೋಸಿರೋದನ್ನು ಮತ್ತೆ ಪುನಃ ಅದಕ್ಕೆ ಹಾಕ್ತೀನಿ. ಅದನ್ನು ಮತ್ತೆ ಕುದಿಲಿಕ್ಕೆ ಇಡಬೇಕಾಗುತ್ತೆ. ಇದಕ್ಕೆ ನಾನು ಮತ್ತೇನು ಹಾಕಬೇಕು ಅಂದರೆ, ಈಗ ಇದಕ್ಕೆ ನೀವು ಕಪ್ಪು ಇದು ಏನದು ಬ್ಲ್ಯಾಕ್ ಶುಗರ್ ಅಂತ ಹೇಳ್ತೀರಲ್ಲ, ಬ್ಲ್ಯಾಕ್ ಶುಗರ್ ಬೇಕಾದರೂ ಹಾಕ್ಬೋದು, ಅಥವಾ ಖಾಲಿ ಹಾಗೆ ಶುಗರ್ ಹಾಕಲಿಕ್ಕೆ ಅಂತ ಕಲ್ಲು ಸಕ್ಕರೆ ಬೇಕಾದರೆ ಹಾಕ್ಬೋದು. ನಾನೀಗ ಇದಕ್ಕೆ ನಾನು ಹಾಕ್ತಾ ಇರೋದು ಬೆಲ್ಲ. ನೀವು ಬೆಲ್ಲ ಉಪಯೋಗಿಸಿದ್ರೆ ಒಳ್ಳೆಯದು ಸ್ನೇಹಿತರೆ. ಜೋನಿ ನಾವು ಉಪಯೋಗಿಸೋವಂಥದ್ದು ಮಾಮೂಲಿ ಗೊತ್ತಲ್ಲ ನಿಮಗೆ, ಜೋನಿ ಬೆಲ್ಲ, ಅದನ್ನು ಉಪಯೋಗಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ದೊಡ್ಡ ಚಮಚದಲ್ಲಿ 2 ಚಮಚ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದು ನಾವು ಮತ್ತೆ ಅದನ್ನೇನು ಮಾಡ್ತೀನಿ ಅಂತ ನೋಡಿ ನೀವು. ನೋಡಿ, ಇಷ್ಟಕ್ಕೆ 2 ದೊಡ್ಡ ಚಮಚದಲ್ಲಿ ಹಾಕಿದ್ದೀನಿ. ಬೇಕಿದ್ದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ 5 ನಿಮಿಷ, 5ರಿಂದ 6 ನಿಮಿಷ ತನಕ ಕುದಿಬೇಕು. ಚೆನ್ನಾಗಿ ಚೆನ್ನಾಗಿ ಕುದ್ದು ಒಂದು ಎರಡು ಅಂಶ ಇಂಗಬೇಕದು. ಚೆನ್ನಾಗಿ ಇಂಗಿದ್ರೆ, ಚೆನ್ನಾಗಿ ಕುದ್ದಿ ಇಂಗಿದೆ ಸುಮಾರು ತೆಗಿತಾ ಇದ್ದೀನಿ. ತೆಗೆದು ಇದನ್ನು ಈಗ ಸೋಸ್ಕೊಳ್ಳೋಣ. ನೋಡಿ ಎಷ್ಟೊಂದು ದಪ್ಪ ಆಗಿದೆ ಅಲ್ವಾ, ಥಿಕ್ನೆಸ್ ಬಂದಿದೆ ನೋಡಿ. ಅದು ಕುದ್ದು ಇದು ಕುದ್ದು ಎಲ್ಲ ಥಿಕ್ನೆಸ್ ಬಂದಿದೆ. ಸ್ವಲ್ಪ ಆರಲಿ. ಈಗ ಇದಕ್ಕೆ ನಾವೀಗ ಏನು ಮಾಡ್ತಾಯಿದ್ದೀವಿ, ಲೋಟಕ್ಕೆ ಒಂದು 4-5 ಚಮಚ ಹಾಕ್ಕೊಳ್ಳಿ ಸಾಕು. ತಣ್ಣಗಾದ ಮೇಲೆ ಅದಕ್ಕೊಂದು ಡಬ್ಬಿಲಿ ಹಾಕಿಡ್ಬೋದು. ಈಗ ನಾನು ಇದಕ್ಕೆ ನೋಡಿ 4-5 ಚಮಚ ಇದು ಆ ಸಿರಪ್ ಹಾಕಿ ಈ ಫುಲ್ ನೀರು ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕೋಣ ಸ್ನೇಹಿತರೆ. ನಿಂಬೆಹಣ್ಣು ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡೋಣ. ಒಂದು ಅರ್ಧ ಒಂದು ಸ್ಪೂನಷ್ಟು ನಿಂಬೆಹಣ್ಣು ಹಿಂಡ್ಕೊಂಡು ಈಗ ಇದನ್ನು ನೀವು ಕುಡಿದ್ರಿ ಅಂದರೆ ತುಂಬ ತುಂಬ ಟೇಸ್ಟಾಗಿರುತ್ತೆ. ಒಂದು ಶುಂಠಿ ಜ್ಯೂಸ್ ಅನ್ನೋದು, ಶುಂಠಿ ಕಷಾಯ ಅಂತನಾರು ಅನ್ಬೋದು, ಶುಂಠಿ ಜ್ಯೂಸ್ ಅಂತಾರು ಅನ್ಬೋದು, ಇದಕ್ಕೆ ಏನು ಬೇಕಾದರೂ ಅನ್ಬೋದು. ಶುಂಠಿಯಿಂದ ನೀವು ಬಹಳ ಉತ್ತೇಜನಕರ ಒಂದು ಜ್ವರ ಗಿರ ಬಂದಾಗ, ಸುಸ್ತಾದವಾಗ, ಗಂಟ್ಲು ಇದಾದವಾಗ, ಯಾವುದೇ ಟೈಮು ಹೊಟ್ಟೆ ನೋವು, ಜೀರ್ಣ ಅಜೀರ್ಣ ಅದು ಯಾವಾಗ ಬೇಕಾದರೂ ಈ ಥರ ಮಾಡ್ಕೊಂಡು ಕುಡಿಬೋದು. ಉಳಿದಿದ್ದನ್ನು ನೀವು ಡಬ್ಬಿಲಿ ಹಾಕಿಟ್ಕೊಳ್ಬೋದು ಸ್ನೇಹಿತರೆ. ಈ ಥರ ನೀವು ಶುಂಠಿನ ಎಷ್ಟೊಂದು ಬಗೆಯಲ್ಲಿ ಉಪಯೋಗಿಸ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬೆಳಿಗ್ಗೆ ಸಂಜೆ 2 ಹೊತ್ತು ಕುಡಿದು ನೋಡಿ. ಓಕೆ, ಬಾಯ್, ನಮಸ್ತೆ.